ಅದನ್ನು ವಿರೋಧಿಸಿ ಕನ್ನಡ ಧ್ವಜವನ್ನು ಮೊಟ್ಟ ಮೊದಲು ಆರಿಸಿದಂಥ ಜಾಗ ಯಾವುದಾದ್ರು ಇದ್ರೆ ನಮ್ಮ ಹಿರಿಯೂರು. ಅಲ್ಲಿ ವಾಣಿ ವಿಲಾಸ ಸಾಗರ ಕೂಡ ಇದೆ. ಅಷ್ಟರ ಮಟ್ಟಿಗೆ ಅವನ್ನ ಸ್ಮರಣೆ ಮಾಡ್ಕೊಂತ, ಕನ್ನಡ ಅಂತೇಳಿದ್ರು ಕನ್ನಡ ನಮ್ಮ ಅನ್ನದ ಭಾಷೆ, ನಮ್ಮ ಅಸ್ಮಿತೆ, ನಮ್ಮೆಲ್ಲರ ಒಂದು ಅದು ನಮ್ಮ ಹೃದಯ. ಅದು ವಿಶೇಷವಾಗಿ ಕನ್ನಡ ಅನ್ನೋದು ನಮ್ಮ ಅನ್ನದ ಭಾಷೆ. ನಾವೇನು ಕನ್ನಡದಲ್ಲೇ ವ್ಯವಹಾರ ಮಾಡಿ ದುಡಿತೀವಿ, ಹಂಗೆ ದುಡಿದ್ರೆ ಮಾತ್ರ ನಮ್ಗೆ ಊಟ ಬರೋದು. ಇಂಥ ಕನ್ನಡ ಭಾಷೆ ನಾವ್ಯಾರು ಹೋರಾಟ ಮಾಡೋದು ಬೇಡ, ಉಳ್ಸೋದು ಬೇಡ, ನಾವು ಮಾತಾಡೋದೇ ಸಾಕು. ಹಿರಿಯ ಸಾಹಿತಿ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳ್ತಾರೆ, ನೀವು ಕನ್ನಡ ಹೋರಾಟ ಮಾಡಬೇಡ್ರಿ, ಕನ್ನಡ ಮಾತಾಡಿ, ನಿಮ್ಮ ಮಕ್ಕಳಿಗೆ ಕನ್ನಡದಲ್ಲಿ ಶಿಕ್ಷಣ ಕೊಡಿ ಸಾಕು, ಕನ್ನಡ ಅದಾಗೆ ಬೆಳೆದಂತ ಹೇಳ್ತಾರೆ. ಇದೆಲ್ಲ ಅನೇಕ ಪ್ರಸಂಗಗಳು ಹೇಳ್ತಾ ಹೋದ್ರೆ ಅದು ಮುಗಿಯೋದನ್ನು ನೆನಪು ಮಾಡ್ಕೊಂತ ಎಲ್ಲ ಕನ್ನಡ ಹೋರಾಟಗಾರರಿಗೆ ಅವ್ರಿಗೆಲ್ಲರಿಗೂ ಕೂಡ ವಂದಿಸ್ತಾ, ಈ ದಿನ ಏನು ತಾವು ಆಟೋ ಚಾಲಕರು ಮಾಲೀಕರು ಮಾಡ್ತಿದ್ದೀರ, ಆದಷ್ಟು ನಾನು ಹೋದ ಸರಿನೇ ಹೇಳಿದೆ, EV ಆಟೋಗಳಿಗೆ ಪ್ರಿಫರೆನ್ಸ್ ಕೊಡಿ. ಯಾರು EV ಆಟೋಗಳಿಗೆ SC STನ ಅರ್ಜಿ ಹಾಕಿದರೆ ನಮ್ಗೆ ಹೇಳ್ರಿ, ಯಾಕಂದ್ರೆ ನಮ್ಮದೇ ಸರ್ಕಾರ, ನಮ್ಮದೇ ಶಾಸಕರಿದ್ದಾರೆ, ಪ್ರಯಾರಿಟಿ ಕೊಡೋಣ. ಈಗಾಗಲೇ ಮನೆಗಳಿಗೆ ಕೊಡ್ತೀವಿ ಅಂತ ಹೇಳ್ಯಾರೆ, ನಿವೇಶನಕ್ಕೆ ಕೊಡ್ತೀವಿ ಅಂತ ಹೇಳ್ಯಾರೆ. ನಿಮ್ಮ ಆರೋಗ್ಯ ದೃಷ್ಟಿಯಿಂದನೂ ಯಾವ ಸರ್ಕಾರದಿಂದ ಏನಾಗ್ತತೆ ಎಲ್ಲವೂ ಮಾಡೋಣ. ಆದಷ್ಟು ನೀವು ಚೆನ್ನಾಗಿದ್ರೆ ನೋ ಕಾಂಟ್ರವರ್ಸಿ ಇಲ್ದಿರೋ auto stand Doctor BR. Ambedkar auto stand ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನಾವು ಆ ಪುಣ್ಯಾತ್ಮನ ಹೆಸರಿಟ್ಟಿದ್ದೀವಿ. ಯಾರು ಹಣ ಕೊಡಲಿ ಕೊಡದಾಗಿರಲಿ, ಅದನ್ನು ಸುರಕ್ಷಿತವಾಗಿ ಬಿಟ್ಟು ಬರೋ ತನಕ ಅಂಬೇಡ್ಕರ್ ಆಟೋ ಸ್ಟ್ಯಾಂಡ್, ಅದು ಆಟೋ ಡ್ರೈವರು ಆಟೋ ಅಂತ ಬರ್ತದೆ. ಅದನ್ನು ಈಗ ಇಲ್ಲಿ ತನಕ ಹೇಗೆ 9 ವರ್ಷದಿಂದ ಕಾಪಾಡ್ಕೊಂಬಂದಿದ್ರೆ ಏನು ಸಮಸ್ಯೆ ಇಲ್ದಂಗೆ ಅದೇ ರೀತಿ ಕಾಪಾಡ್ಕೊಂಬರ್ರಿ ಅಂತ ತಮ್ಮೆಲ್ಲರಿಗೂ ನಾನು ಏನೋ ಹೃದಯಾಂತರಾಳದಿಂದ ಈ ಮಾತು ಅತ್ಯಂತ ಜವಾಬ್ದಾರಿಯಿಂದ ಹೇಳ್ತಿದ್ದೀನಿ. ಯಾಕಂದ್ರೆ ಅನೇಕ ವಿದ್ಯಮಾನಗಳು, ಈ ಥರ ಘಟನೆಗಳು ಎಲ್ಲ ಕಡೆ ನಡೀತವೆ, ಇಲ್ಲಿ ನಡೆದಿಲ್ಲ, ನಡೀಲೂಬಾರ್ದು. ಅದಕ್ಕೆ ಅವಕಾಶ ಕೊಡ್ದಂಗೆ ನಿಮ್ಮೆಲ್ಲರ ಒಂದು ಬದುಕು, ನಿಮ್ಮ ಜೀವನ ಉಲ್ಲಾಸದಾಯಕವಾಗಿರಲಿ, ಹೋರಾಟಮಯವಾಗಿರಲಿ, ಅತ್ಯಂತ ಖುಷಿಯಾಗಿರಲಿ ಅಂತ ಹೇಳ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಎಂದೆಂದು ಕನ್ನಡಿಗನಾಗಿರುವಂಥ ನಮ್ಮ ಅಪ್ಪವರು ತನ್ನ ಕೊನೆಯ ಪಿಕ್ಚರ್ ಗಂಧದ ಗುಡಿಯಲ್ಲಿ ಪಾದ ಗುಡಿಯನ್ನು ರಿಮೋಟ್ ವಿಲೇಜಲ್ಲಿ ಹೇಳಿದಾರೆ. ಅದನ್ನು ನೆನ್ಸ್ಕೊಂತ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಅಣ್ಣವ್ರ ಕುಟುಂಬ ಕನ್ನಡಕ್ಕೆ ತುಂಬ ಒಂದು ಶಕ್ತಿ ಕೊಟ್ಟಿದೆ, ಅವನು ಕೂಡ ನೆನಪು ಮಾಡ್ಕೊಂಡು ತಮ್ಮೆಲ್ಲರಿಗೂ ಮತ್ತೊಮ್ಮೆ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಅವಕಾಶ.